ಸ್ನೇಹಿತರೆ, ಆರ್ಟಿಕಲ್ 370 ಅಥವಾ 370ನೇ ವಿಧಿ ರದ್ದಾದ ನಂತರದಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಗ್ರರ ಒಂದು ಏನಂತ ಹೇಳ್ತಾರೆ ಪ್ರಾಬ್ಲಮ್ ಅಥವಾ ಅವರ ಒಂದು ತೊಂದರೆ ಸ್ವಲ್ಪ ಕಮ್ಮಿಯಾಗಿತ್ತು ಅಂತಲೇ ಹೇಳಬಹುದು. ಸ್ವಲ್ಪ ಅಲ್ಲಿ ಅವರು ತಮ್ಮ ಬಾಲವನ್ನು ಬಿಚ್ಚೋದನ್ನು ಸ್ವಲ್ಪ ಕಡಿಮೆ ಮಾಡಿದರು. ಯಾಕಂತ ಹೇಳಿದರೆ 370ನೇ ವಿಧಿ ರದ್ದಾದ ನಂತರದಲ್ಲಿ ಅವರ ಬಾಲ ಸ್ವಲ್ಪ ಕಟ್ಟಾಗಿತ್ತು. ಆದರೆ ಈಗೇನಾಗಿದೆ ಗೊತ್ತಾ, ಕಳೆದ ಕೆಲವು ತಿಂಗಳುಗಳಿಂದ ಉಗ್ರರು ಮತ್ತೆ ಅಲ್ಲಿ ತಮ್ಮ ಆಟವನ್ನು ಆಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ಉಗ್ರರು ಮತ್ತೆ ತಮ್ಮ ಒಂದು ಏನಂತ ಹೇಳ್ತಾರೆ ಕೆಟ್ಟ ಕೆಲಸಗಳನ್ನು ಅಲ್ಲಿ ಮಾಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ಇದನ್ನು ಕೇಂದ್ರ ಸರ್ಕಾರ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದು, ಇದನ್ನು ಹೀಗೆ ಬಿಟ್ಟರೆ ಸರಿಯಾಗಲ್ಲ ಅಂತ ಹೇಳಿಬಿಟ್ಟು ಜಮ್ಮು ಕಾಶ್ಮೀರ ಪ್ರವಾಸದಲ್ಲಿದ್ದಂತಹ ಕೇಂದ್ರ ಗೃಹ ಸಚಿವ Amit shah ಅವರು ಭದ್ರತಾ ಪಡೆಗಳಿಗೆ ಒಂದು ಖಡಕ್ಕಾದಂತಹ ಸೂಚನೆಯನ್ನು ಅಥವಾ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಏನು ಹೇಳಿದಾರಂತ ಅಂದರೆ, ಇದರ ಮೂಲಕ ಇವರು ಕೊಟ್ಟಂತಹ ವಾರ್ನಿಂಗ್ ಏನಾದರೂ ಭದ್ರತಾ ಪಡೆಗಳು ಸೀರಿಯಸ್ ಆಗಿ ತೆಗೆದುಕೊಂಡು ಅದನ್ನು ಕಾರ್ಯರೂಪಕ್ಕೆ ತಂದರೆ ಉಗ್ರರ ಒಂದು ಏನಂತ ಹೇಳ್ತಾರೆ ತಲೆ ಕಟ್ಟಾಗೋದು ಪಕ್ಕ, ಉಗ್ರರಿಗೆ ಮತ್ತಷ್ಟು ಸಮಸ್ಯೆ ಉಂಟಾಗೋದಂತೂ ಏನಂತ ಹೇಳ್ತಾರೆ ಫಿಕ್ಸ್ ಅಂತಲೇ ಹೇಳಬಹುದು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದನೆಯನ್ನು ಸಂಪೂರ್ಣವಾಗಿ ಅಂದರೆ ಬೇರಿನಿಂದನೇ ಕಿತ್ತೆಸಿಬೇಕು, ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ Amit shah ಅವರು ಕರೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಯಾರೆಲ್ಲ ಅಕ್ರಮವಾಗಿ ಒಳನುಸುಳ್ತಾರಲ್ವಾ, ಅಂದರೆ ಪಾಕಿಸ್ತಾನದಿಂದ ಭಾರತಕ್ಕೆ ಅಂದರೆ ಜಮ್ಮು ಕಾಶ್ಮೀರದೊಳಗೆ ನುಸುಳಲಿಕ್ಕೆ ಪ್ರಯತ್ನಿಸ್ತಾರಲ್ವಾ, ಅವರನ್ನು ತಡಿಬೇಕು, ಅವರು ನಮ್ಮ ಭಾರತಕ್ಕೆ ನುಗ್ಲಿಕ್ಕೆ ಒಂದಿಷ್ಟು ಅವಕಾಶವನ್ನು ಕೂಡ ಮಾಡಿಕೊಡಬಾರ್ದು ಹೀಗಂತ ಭದ್ರತಾ ಪಡೆಗಳಿಗೆ ಕೇಂದ್ರ ಗೃಹ ಸಚಿವ Amit shah ಅವರು ಹೇಳಿದ್ದಾರೆ. ಇದರ ನಡುವೆ ಏನಂತ ಹೇಳಿದರೆ, 3 ಸಂಘಟನೆಗಳು ಪ್ರತ್ಯೇಕತಾವಾದಿಗಳ ಹುರಿಯತ್ನಿಂದ ಹೊರಗೆ ಬಂದಿರುವಂಥದ್ದು ಕೂಡ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಅದನ್ನ ನಂತರದಲ್ಲಿ ಹೇಳ್ತೀವಿ ಏನು ಎತ್ತ ಅಂತ ಹೇಳಿ. ಇನ್ನು ಕೇಂದ್ರ ಗೃಹ ಸಚಿವ Amit shah ಅವರು 3 ದಿನಗಳ ಕಾಲ ಜಮ್ಮು ಕಾಶ್ಮೀರದಲ್ಲಿ ಅವರು ಟ್ರಿಪ್ಗೆ ಹೋಗಿದ್ದಾರೆ ಅಥವಾ ಪ್ರವಾಸದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಭದ್ರತೆ ಅಂದರೆ ಯಾವ ರೀತಿಯಾದಂತಹ ಒಂದು ಪ್ರೊಟೆಕ್ಷನ್ ಇದೆ, ಜೊತೆಗೆ ಕಾನೂನು ಸುವ್ಯವಸ್ಥೆ ಹೇಗಿದೆ ಜಮ್ಮು ಕಾಶ್ಮೀರದಲ್ಲಿ, ಇದನ್ನು Amit shah ಅವರು ಪರಿಶೀಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ Amit shah ಅವರು ಒಂದು ಉಗ್ರರಿಗೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಜಮ್ಮು ಮತ್ತು ಕಾಶ್ಮೀರದ ಅತ್ಯುನ್ನತ ಭದ್ರತಾ ಗ್ರಿಡ್ ಹೊಂದಿರುವಂತಹ ರಾಜಭವನದ ಏಕೀಕೃತ ಪ್ರಧಾನ ಕಚೇರಿಯಲ್ಲಿ ನಿನ್ನೆ ಒಂದು ಉನ್ನತ ಮಟ್ಟದ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಏನು ಚರ್ಚೆ ಆಗಿದೆ ಅಂತ ಅಂದರೆ, ಉಗ್ರರನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು, ಅವರನ್ನು ಸದೆ ಬಡಿಬೇಕು, ಆ ಉಗ್ರ ಕ್ರಿಮಿಗಳನ್ನು ಬೇರು ಸಮೇತ ಕಿತ್ತು ಹಾಕಬೇಕು ಅನ್ನುವಂತಹ ಚರ್ಚೆ ನಡೆದಿದೆ. ಇನ್ನು ಸೇನೆ ಹಾಗೆ ಅರೆಸೇನಾ ಪಡೆಗಳು ಮತ್ತು ಜಮ್ಮು ಹಾಗೆ ಕಾಶ್ಮೀರ ಪೊಲೀಸ್, ಗುಪ್ತಚರ ಸಂಸ್ಥೆಗಳ ಪ್ರತಿನಿಧಿಗಳನ್ನು ಒಳಗೊಂಡಿರುವಂತಹ ಏಕೀಕೃತ ಪ್ರಧಾನ ಕಚೇರಿಯ ಜಮ್ಮು ಕಾಶ್ಮೀರದ ಭದ್ರತೆ ವಿಚಾರಗಳ ಬಗ್ಗೆ ಕೆಲವೊಂದು ಪ್ರಮುಖ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Amit shah ಅವರು ಸಭೆಯನ್ನು ನಡೆಸಿ ಎಲ್ರಿಗೂ ಕೂಡ ಕೊಟ್ಟಂತಹ ವಾರ್ನಿಂಗ್ ಆಗಲೇ ಹೇಳಿದಂತೆ ಉಗ್ರರ ನಿರ್ಮೂಲನೆ ಹಾಗೆ ಅವರ ವಿರುದ್ಧ ಝೀರೋ ಟಾಲರೆನ್ಸ್ ಅನ್ನುವಂತಹ ಒಂದು ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಜೊತೆಗೆ ಅವರನ್ನು ನಿರ್ಮೂಲನೆ ಮಾಡಲಿಕ್ಕೆ ಅವರ ವಿರುದ್ಧದ ಕಾರ್ಯಾಚರಣೆ ಮತ್ತಷ್ಟು ತೀವ್ರಗೊಳಿಸಬೇಕು, ಮತ್ತಷ್ಟು ಚುರುಕಾಗಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಹಿಂದೆ ಕೂಡ Amit shah ಅವರು ಇದೇ ಮಾತನ್ನ ಹೇಳಿದ್ರು. ಏನಂತಂದ್ರೆ ಒಳನುಸುಳುವಿಕೆ ತಡಿಬೇಕು, ಹಾಗೆ ಉಗ್ರರ ವಿರುದ್ಧ ಝೀರೋ ಟಾಲರೆನ್ಸ್ ಇರಲಿ, ಅವರ ಒಳನುಸುಳುವಿಕೆ ವಿರುದ್ಧ ಕೂಡ ಝೀರೋ ಟಾಲರೆನ್ಸ್ ಇರಲಿ ಅಂತ ಹೇಳಿ ಹೇಳಿದ್ರು. ಇನ್ನು ಬೇಸಿಗೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ. ಅದರ ಜೊತೆಗೆ ಅಮರ್ನಾಥ್ ಯಾತ್ರೆ ಕೂಡ ಪ್ರಾರಂಭವಾಗೋದ್ರಿಂದ Amit shah ಅವರು ಭದ್ರತಾ ಸಿದ್ಧತೆಗಳನ್ನು ಪರಿಶೀಲಿಸಿದ್ದಾರೆ. ಇನ್ನು ಈಗಾಗಲೇ ಉಗ್ರರನ್ನು ಫಿನಿಶ್ ಮಾಡಲಿಕ್ಕೆ ಆಪರೇಷನ್ ಸರ್ಪ ವಿನಾಶ್ ಸೇರಿ ಹಲವು ಕಾರ್ಯಾಚರಣೆಗಳನ್ನು ಭದ್ರತಾ ಪಡೆಗಳು ಕೈಗೊಂಡಿದೆ. ಈಗ Amit shah ಸೂಚನೆಯ ಬೆನ್ನಲ್ಲೇ ಮತ್ತೊಂದು ತೀವ್ರ ಪ್ರಮಾಣದ ಒಂದು ದೊಡ್ಡ ಮಟ್ಟದ ಆಪರೇಷನನ್ನು ಭದ್ರತಾ ಪಡೆಗಳು ಕೈಗೊಳ್ಳುವಂತಹ ನಿರೀಕ್ಷೆ ಇದ್ದು, ಉಗ್ರರನ್ನು ಹುಡುಕಿ ಹುಡುಕಿ ಕೊಲ್ಲುವಂತಹ, ಹೊಡೆದುರುಳಿಸುವಂತಹ ಕೆಲಸವನ್ನು ಭದ್ರತಾ ಪಡೆಗಳು ಮಾಡೋದು ಪಕ್ಕಾ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕಂದರೆ ಈ ಉಗ್ರ ಕ್ರಿಮಿಗಳನ್ನು ಹಾಗೇ ಬಿಟ್ಟರೆ ಅವರು ಬೆಳೆದು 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 ಏನಂತ ಹೇಳ್ತಾರೆ, ಜಮ್ಮು ಕಾಶ್ಮೀರವನ್ನು ಹಾಳು ಮಾಡಿ ಹೋಗೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಅವರು ಹುಳುಗಳಾಗಿರುವಾಗಲೇ ಹುಡುಕಿ ಹುಡುಕಿ ಕೊಲ್ಲೋದೇ ಭದ್ರತಾ ಪಡೆಗಳಿಗಿರುವಂತಹ ಒಂದು ಉಪಾಯ ಅಥವಾ ಪ್ರಮುಖ ಕೆಲಸ ಅಂತಲೇ ಹೇಳಬಹುದು. ಇನ್ನು ಸ್ನೇಹಿತರೆ, ಆಗಲೇ ಹೇಳಿದಂತೆ ಹುರಿಯತ್ನಿಂದ ಮತ್ತೆ 3 ಸಂಘಟನೆಗಳು ಹೊರಗೆ ಬಂದಿದೆ ಅಂತ ಹೇಳಿ Amit shah ಅವರು ಹೇಳಿರುವಂಥದ್ದು. ಹೌದು, Jammu Kashmir Islamic political party, Jammu ಮತ್ತು ಕಾಶ್ಮೀರ ಮುಸ್ಲಿಂ ಡೆಮೊಕ್ರೆಟಿಕ್ ಲೀಗ್ ಮತ್ತು ಕಾಶ್ಮೀರ ಫ್ರೀಡಮ್ ಫ್ರಂಟ್ ಸಂಘಟನೆಗಳು ಹುರಿಯತ್ ಕಾನ್ಫರೆನ್ಸ್ನೊಂದಿಗಿನ ತಮ್ಮ ಸಂಬಂಧವನ್ನು ಕಡಿದುಕೊಂಡು ಹೊರಗೆ ಬಂದಿದ್ದಾರೆ ಹೀಗಂತ ಹೇಳಿರುವಂಥದ್ದು Amit shah ಅವರು. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾರತ ಸಂವಿಧಾನಕ್ಕೆ ಇರುವ ನಂಬಿಕೆಯನ್ನು ಈ ಬೆಳವಣಿಗೆಗಳು ತೋರಿಸ್ತದೆ ಅಂತ ಹೇಳಿ Amit shah ಹೇಳಿದರು. ಇನ್ನು ತಮ್ಮ 3 ದಿನಗಳ ಜಮ್ಮು ಮತ್ತು ಕಾಶ್ಮೀರ ಭೇಟಿಯ ಮಧ್ಯೆ ಸಚಿವರು ಈ ಘೋಷಣೆಯನ್ನು ಮಾಡಿದ್ದಾರೆ. ಇಲ್ಲಿಯವರೆಗೆ 11 ಸಂಘಟನೆಗಳು ಹುರಿಯತ್ ಕಾನ್ಫರೆನ್ಸ್ನಿಂದ ಹೊರಗೆ ಬಂದಿದೆ ಅಂತಲೇ ಹೇಳಬಹುದು. ಇನ್ನು ಸ್ನೇಹಿತರೆ, ಈ ಹುರಿಯತ್ ಬೆಂಬಲ ಕಟ್ಟಾಗಿರುವಂಥದ್ದು ಅಂದರೆ ಪ್ರತ್ಯೇಕತಾವಾದಿಗಳಿಗೆ ಈ ಹುರಿಯತ್ ಬೆಂಬಲ ಕಟ್ಟಾಗಿರುವಂಥದ್ದು ಮೋದಿ ಸರ್ಕಾರಕ್ಕೆ ಸಿಕ್ಕಂತಹ ದೊಡ್ಡ ಗೆಲುವು ಅಂತಲೇ ಹೇಳಬಹುದು. ಯಾಕೆ ಅಂತ ಅಂದರೆ Narendra Modi ಸರ್ಕಾರ ಜಮ್ಮು ಕಾಶ್ಮೀರದ ವಿಷಯದಲ್ಲಿ ಹಾಗೆ ಅದರ ಬೆಳವಣಿಗೆಗಾಗಿ ಅನೇಕ ನಿರ್ಧಾರಗಳನ್ನು ತೆಗೆದುಕೊಂಡಿದೆ, ಹಾಗೆ ಅನೇಕ ರೀತಿಯಾದಂತಹ ಪ್ಲ್ಯಾನ್ಗಳನ್ನು ಮಾಡ್ತಾ ಇದೆ. ಇನ್ನು ಈ ಒಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಬೇಕು, ಅಲ್ಲಿ ಜನರು ತುಂಬ ಶಾಂತಿಯಿಂದ ಜೀವನವನ್ನು ನಡೆಸಬೇಕು, ಏನು ಸಮಸ್ಯೆ ಆಗಬಾರ್ದು ಅಂತ ಹೇಳಿಬಿಟ್ಟು ಮೋದಿ ಸರ್ಕಾರ ತುಂಬ ಪ್ರಯತ್ನವನ್ನು ಮಾಡ್ತಾ ಇದೆ.
ಹಾಗೆ ಈ ಒಂದು ಪ್ರಯತ್ನಗಳು ಇದೀಗ ಸಕ್ಸಸ್ ಅಂದರೆ ಒಂದರ ಮೇಲೆ ಒಂದರಂತೆ ಸಕ್ಸಸ್ ಆಗುವಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ 3 ಸಂಘಟನೆಗಳು ಪ್ರತ್ಯೇಕತಾವಾದಿಗಳಿಗೆ ಬೆಂಬಲ ಕೊಡೋದನ್ನು ನಿಲ್ಲಿಸಿದೆ. ಪ್ರತ್ಯೇಕತಾವಾದಿ ಗುಂಪುಗಳಿಗೆ ಬೆಂಬಲ ನೀಡ್ತಾ ಇದ್ದಂತಹ ಸಂಘಟನೆಗಳು ಕಡಿಮೆಯಾಗ್ತಾ ಬರ್ತಾ ಇದೆ. ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಲಿಕ್ಕೆ ಪ್ರಮುಖ ಕಾರಣವಾಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಲಿಕ್ಕೆ ಏನು ಮೋದಿ ಸರ್ಕಾರ ಪ್ರಯತ್ನ ಪಡ್ತಾ ಇದೆಯಲ್ವಾ, ಆ ನಿಟ್ಟಿನಲ್ಲಿ ಮೋದಿ ಸರ್ಕಾರಕ್ಕೆ ಸಿಕ್ಕಂತಹ ಬಿಗ್ ವಿನ್ ಅಂತಲೇ ಹೇಳಬಹುದು. ಇದು ಪಾಕಿಸ್ತಾನಕ್ಕೆ ಒಂದು ದೊಡ್ಡ ಪೆಟ್ಟನ್ನು ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಆಗಲೇ ಹೇಳಿದಂತೆ 370ನೇ ವಿಧಿ ರದ್ದಾದ ನಂತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಿ ಗುಂಪುಗಳಾಗಿದ್ದ ಹುರಿಯತ್, ಜಮ್ಮು ಮತ್ತು ಕಾಶ್ಮೀರ ಪೀಪಲ್ಸ್ ಮೂವ್ಮೆಂಟ್ ಮತ್ತು ಡೆಮೊಕ್ರೆಟಿಕ್ ಪೊಲಿಟಿಕಲ್ ಮೂವ್ಮೆಂಟ್ಗಳ ಇದೀಗ ಸೈಲೆಂಟ್ ಆಗಿಬಿಟ್ಟಿವೆ. ಈ ಗುಂಪುಗಳು ಈಗ ಪ್ರತ್ಯೇಕತಾವಾದಿಗಳೊಂದಿಗಿನ ಎಲ್ಲ ಸಂಬಂಧವನ್ನು ಕಟ್ ಮಾಡ್ಕೊಂಡಿರೋದಾಗಿ ಘೋಷಿಸಿದೆ. ಈ ಬಗ್ಗೆ ಕೇಂದ್ರ ಸಚಿವ Amit shah ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗೇನು ಮಾಹಿತಿ ಕೊಟ್ಟರಲ್ವ, 3 ಸಂಘಟನೆಗಳು ಹುರಿಯತ್ನಿಂದ ಹೊರಗೆ ಬಂದಿದೆ ಅಂತ ಹೇಳಿ, ಅದೇ ರೀತಿ ಆಗಲೂ ಕೂಡ ಇದರ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ರು. ಇನ್ನು ಸ್ನೇಹಿತರೆ, 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿದ್ದಂತಹ ವಿಶೇಷ ಸ್ಥಾನಮಾನ, ಅಂದರೆ ಜಮ್ಮು ಕಾಶ್ಮೀರಕ್ಕಿದ್ದಂತಹ ವಿಶೇಷ ಸ್ಥಾನಮಾನ ಆರ್ಟಿಕಲ್ 370ಯನ್ನು ರದ್ದು ಮಾಡಲಾಯಿತು. ನಂತರದಲ್ಲಿ ಜಮ್ಮು ಹಾಗೆ ಕಾಶ್ಮೀರವನ್ನು ಡಿವೈಡ್ ಮಾಡಿ ಜಮ್ಮು ಮತ್ತು ಕಾಶ್ಮೀರ ಹಾಗೆ ಲಡಾಖ್ ಅನ್ನುವಂತಹ 2 ಕೇಂದ್ರಾಡಳಿತ ಪ್ರದೇಶಗಳನ್ನು ರಚಿಸಲಾಯಿತು. ಇದರ ಬೆನ್ನಲ್ಲೇ ಜಮ್ಮು ಮತ್ತು ಕಾಶ್ಮೀರದಲ್ಲಿದ್ದಂತಹ ಪ್ರತ್ಯೇಕತಾವಾದಿಗಳನ್ನು, ಸಪರೇಟಿಸ್ಟ್ಗಳನ್ನು ಸೈಲೆಂಟ್ ಮಾಡಲಿಕ್ಕೆ, ಅವರ ಬಾಲವನ್ನು ಕಟ್ ಮಾಡಲಿಕ್ಕೆ ಮೋದಿ ಸರ್ಕಾರ ಬೇರೆ ಬೇರೆ ರೀತಿಯ ಪ್ಲ್ಯಾನ್ಗಳನ್ನು ಮಾಡಿದ್ರು. ಆ ಉಗ್ರರನ್ನ ಸದೆ ಬಡಿಲಿಕ್ಕೆ ಕೆಲವೊಂದು ಕಠಿಣ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಯಿತು. ಇದೆಲ್ಲವೂ ಯಾಕೆ ಅಂತ ಅಂದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಬೇಕು ಅನ್ನುವ ಕಾರಣಕ್ಕೆ. ಇದೀಗ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸ್ವಲ್ಪನಾದರೂ ಶಾಂತಿ ನೆಲೆಸಿದೆ ಅಂತ ಹೇಳಬಹುದು. ಯಾಕೆ ಅಂತ ಅಂದರೆ ಇತ್ತೀಚೆಗೆ ಅಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಮತದಾನದ ಪ್ರಮಾಣ ಹೆಚ್ಚಾಗಿದ್ದು ಯಾವುದೇ ಅಹಿತಕರ ಘಟನೆಗಳು ಕೂಡ ನಡೆದಿರಲಿಲ್ಲ. ಇದೀಗ Amit shah ಅವರು ಮತ್ತೊಮ್ಮೆ ಅಲ್ಲಿನ ಭದ್ರತಾ ಪಡೆಗಳಿಗೆ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಒಳನುಸುಳುವಿಕೆಯನ್ನ ಯಾವುದೇ ಕಾರಣಕ್ಕೂ ಕೂಡ ಸಹಿಸಿಕೊಳ್ಬೇಡಿ, ಉಗ್ರರನ್ನ ಹುಡುಕಿ ಹುಡುಕಿ ಕೊಲ್ಲಿ ಅಂತ ಹೇಳಿ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಹುರಿಯತ್ನಿಂದ ಮತ್ತೆ 3 ಸಂಘಟನೆಗಳು ಹೊರಕ್ಕೆ ಬಂದಿರುವಂಥದ್ದು ಅಲ್ಲಿನ ಉಗ್ರರಿಗೆ ಅಥವಾ ಪ್ರತ್ಯೇಕತಾವಾದಿಗಳಿಗೆ ಬಾಯಿ ಮುಚ್ಚುವಂತೆ ಮಾಡಿದೆ. ಪಾಕಿಸ್ತಾನಕ್ಕೆ ಇದು ಇಂಡೈರೆಕ್ಟ್ ಆಗಿ ಪೆಟ್ಟು ಕೊಟ್ಟಂತೆ ಆಗಿದೆ. ಧನ್ಯವಾದ.